ಮಕರ ರಾಶಿಯವರೇ, ಎರಡು ಸಾವಿರ ಇಪ್ಪತ್ತಾರು ವರ್ಷವು ನಿಮ್ಮ ವೃತ್ತಿ, ಹಣಕಾಸು, ಪ್ರೀತಿ, ಕುಟುಂಬ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಮಹತ್ತರ ಬದಲಾವಣೆಗಳನ್ನು ತರಲಿರುವ ವಿಶೇಷ ಕಾಲ. ಈ ವರ್ಷ ನಿಮ್ಮ ಪರಿಶ್ರಮ ಮತ್ತು ಧೈರ್ಯಕ್ಕೆ ಶನಿ ಹಾಗೂ ಗುರು ಗ್ರಹಗಳ ನೆರವು ಗಟ್ಟಿಯಾಗಿ ದೊರಕಲು ನೀಲಮಣಿ ಧಾರಣೆ ಅತ್ಯಂತ ಹಿತಕರವಾಗಿದೆ. ನೀಲಮಣಿ ಧರಿಸುವುದು ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆಯನ್ನು, ಹಣಕಾಸು ಸಾಧನೆಗೆ ಬಲವನ್ನು, ಮನಸ್ಸಿಗೆ ಆಳವಾದ ಶಾಂತಿಯನ್ನು ಮತ್ತು ಆರೋಗ್ಯಕ್ಕೆ ಸಮತೋಲನವನ್ನು ನೀಡುತ್ತದೆ. ಶನಿ ಗ್ರಹದ ದುಷ್ಟ ಪರಿಣಾಮಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ಅನಿರೀಕ್ಷಿತ ಸವಾಲುಗಳು ಶ್ರಮ ಮತ್ತು ಬುದ್ಧಿವಂತಿಕೆಯಿಂದ ಮುಗಿಲು ಕಡಿಯುತ್ತವೆ. ಧೈರ್ಯ, ಮನಸ್ಸಿನ ಸ್ಥೈರ್ಯ ಮತ್ತು ಅಂತರಂಗದ ಶಕ್ತಿ ನಿಧಾನವಾಗಿ ಜಾಗೃತವಾಗುತ್ತವೆ. ಶನಿವಾರದ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಶುದ್ಧ ಮನಸ್ಸಿನಿಂದ ಧ್ಯಾನ ಮಾಡಿ ಮಧ್ಯಮ ಬೆರಳಿನಲ್ಲಿ ಚಿನ್ನ ಅಥವಾ ಬೆಳ್ಳಿ ಬೆಸ್ನಲ್ಲಿ ನೀಲಮಣಿಯನ್ನು ಧರಿಸುವುದು ಅತ್ಯಂತ ಶ್ರೇಷ್ಠ. ಧಾರಣೆ ಮಾಡುವ ಮೊದಲು ಜ್ಯೋತಿಷಿಯ ಸಲಹೆ ಪಡೆದು ಶ್ರದ್ಧೆಯಿಂದ ಅನುಸರಿಸುವುದು ಅನಿವಾರ್ಯ. ಯಾವುದೇ ರತ್ನವನ್ನು ಬಲವಂತವಾಗಿ ಧರಿಸುವುದು ತಪ್ಪು. ಯಾತ್ರೆಯ ಸಂದರ್ಭದಲ್ಲಿ, ಆರೋಗ್ಯದ ಅಸ್ಥಿರತೆಯ ಸಮಯದಲ್ಲಿ ಅಥವಾ ಗ್ರಹಾಂತರದ ಸಂಕೀರ್ಣ ಅವಧಿಯಲ್ಲಿ ನೇರ ಸಲಹೆಯಿಲ್ಲದೆ ಧರಿಸುವುದು ತೊಲಗಿಸಬೇಕು. ಶುದ್ಧ ಜೀವನ ಶೈಲಿ, ಧ್ಯಾನ ಮತ್ತು ನಿಷ್ಠೆಯಿಂದ ಧರಿಸಿದರೆ ನೀಲಮಣಿ ತನ್ನ ಪೂರ್ಣ ಲಾಭವನ್ನು ನಿಮಗೆ ನೀಡುತ್ತದೆ. ಈ ರತ್ನೋಪಚಾರವು ನಿಮ್ಮ ಎರಡು ಸಾವಿರ ಇಪ್ಪತ್ತಾರರ ಎಲ್ಲ ಕ್ಷೇತ್ರಗಳಲ್ಲಿ ಧೈರ್ಯ, ಶ್ರದ್ಧೆ, ಹಣಕಾಸು ಸ್ಥಿರತೆ ಮತ್ತು ವೃತ್ತಿಪರ ಸಾಧನೆಗೆ ದಾರಿ ತೋರುತ್ತದೆ. ಹಳೆಯ ನೋವುಗಳನ್ನು ಹಿಂಭಾಗಕ್ಕೆ ತಳ್ಳುತ್ತಾ ನಿಮ್ಮ ಜೀವನಕ್ಕೆ ಹೊಸ ಬೆಳಕು ಮತ್ತು ಮನಸ್ಸಿಗೆ ಆಳವಾದ ಸಮಾಧಾನವನ್ನು ತರುತ್ತದೆ. ಮಕರ ರಾಶಿಯವರೇ, ಎರಡು ಸಾವಿರ ಇಪ್ಪತ್ತಾರು ನಿಮ್ಮ ಜೀವನಕ್ಕೆ ಹೊಸ ಬೆಳಕು ಮತ್ತು ಒಳಗಿನ ಶಾಂತಿಯನ್ನು ತರಲಿರುವ ವರ್ಷ. ಹಿಂದಿನ ನೋವುಗಳು ಮತ್ತು ಗೊಂದಲಗಳು ಈ ಸಮಯದಲ್ಲಿ ನಿಧಾನವಾಗಿ ಕರಗಿ ಹೋಗುತ್ತವೆ. ಮನಸ್ಸು ಹಗುರವಾಗುತ್ತದೆ. ಆತ್ಮವಿಶ್ವಾಸ ಪುನರುಜ್ಜೀವನ ಪಡೆಯುತ್ತದೆ. ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿ ಉದ್ಯೋಗ, ಹಣಕಾಸು, ಕುಟುಂಬ, ಆರೋಗ್ಯ ಮತ್ತು ಆಧ್ಯಾತ್ಮಿಕತೆ ನಿಮಗೆ ಹೊಸ ಪ್ರಾರಂಭ, ಹೊಸ ಶಕ್ತಿ ಹಾಗೂ ಆಂತರಿಕ ಚೇತರಿಕೆ ಅನುಭವವಾಗುತ್ತದೆ. ಈ ವರ್ಷ ನಿಮ್ಮ ಧೈರ್ಯ, ತಾಳ್ಮೆ ಮತ್ತು ಪರಿಶ್ರಮ ನಿಜವಾದ ಫಲವನ್ನು ನೀಡುತ್ತವೆ. ನಿಮ್ಮ ಪ್ರತಿದಿನದ ಜ್ಯೋತಿಷ್ಯ ಮಾರ್ಗದರ್ಶನಕ್ಕಾಗಿ ರಾಶಿ ರಹಸ್ಯ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಗಂಟೆಯನ್ನು ಒತ್ತಿರಿ. ಇಲ್ಲಿ ನಿಮಗೆ ಬೇಕಾದ ಪ್ರೇರಣೆ, ಶಾಂತಿ ಮತ್ತು ದಾರಿದೀಪವನ್ನು ಸರಳವಾಗಿಯೂ ಹೃದಯಕ್ಕೆ ತಾಗುವ ರೀತಿಯಲ್ಲಿ ಪಡೆಯಬಹುದು. ನಿಮ್ಮ ಭವಿಷ್ಯದ ಬೆಳಕನ್ನು ಪ್ರತಿದಿನ ಅನುಭವಿಸಲು ನಮ್ಮೊಂದಿಗೆ ಇರಿ.